ನಮಸ್ತೆ, ಇದು ನಂದು ಎರಡನೇ ವಿಡಿಯೋ. ಏನಿಲ್ಲ, ಒಂದು ಚಾಲೆಂಜ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಚಾಲೆಂಜ್ ಅಂತ ಕೇಳ್ಬೋದು ಅಂದರೆ, ನೀವು ಇವಾಗೆಲ್ಲ ಕೋಟಿ ಮಾಡ್ತೀನಿ ಅಂತ ಹೊರಟವ್ರೆ, ಬಟ್ ನಾನು ಕೋಟಿ ಮಾಡ್ತೀನಿ ಅಂತ ಹೋಗ್ತಾಯಿಲ್ಲ. 100 ಡೇಸಲ್ಲಿ ಬಂದ್ಬಿಟ್ಟು 3 ಲಕ್ಷ ಸಂಪಾದನೆ ಮಾಡ್ಬೋದಾ ಅಂತ ಆಟೋದಲ್ಲಿ ಅಂತ. ಅಂದರೆ ನನ್ನ ಲೆಕ್ಕಾಚಾರ ಇರೋದು ಒಂದು ತಿಂಗಳಿಗೆ 1 ಲಕ್ಷ ಅಂತ ಇರೋದು. ಒಂದು ತಿಂಗಳಿಗೆ 1 ಲಕ್ಷ ಆಗಲ್ಲ ಅಂತಲೇ ಬಂದ್ಬಿಟ್ಟು 100 ಡೇಸ್ ಚಾಲೆಂಜ್ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. 100 ದಿನದಲ್ಲಿ 3 ಲಕ್ಷ ಆಟೋದಲ್ಲಿ ಸಂಪಾದನೆ ಮಾಡ್ಬೋದಾ? ಮಾಡಿದ್ರೆ ಯಾವ ರೀತಿ ಮಾಡ್ಬೋದು ಅಂದರೆ ಬಂದು ಮುಂಡ ಮುಂಡ ಬಾಡಿಗೆ ಅಲ್ಲ, ಮುಂಡ ಮುಂಡ ಬಾಡಿಗೆ ಹೊಡೆದು ಮುಂಡ ಮುಚ್ಚಿ ಹೋಗೋಕೆ ಇಷ್ಟ ಇಲ್ಲ ನನಗೆ. ಸೊ ಅದರಿಂದ ಬಂದು ನಾರ್ಮಲಾಗಿ ನಾವೇನು ಓಲಾ ಇರ್ಬೋದು, ಊಬರ್ ಇರ್ಬೋದು, ನಮ್ಮ ಯಾತ್ರೆ ಇರ್ಬೋದು, ಈ ಥರದ್ರಲ್ಲಿ ಬಂದ್ಬಿಟ್ಟು ಡ್ಯೂಟಿ ಮಾಡಿ 100 ಡೇಸಲ್ಲಿ ಬಂದು 3 ಲ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಮೀಟ್ರ್ ಬಾಡಿಗೆ ಆಗಿರ್ಬೋದು, ಪರವಾಗಿಲ್ಲ, ಯಾವುದಾಗಿರ್ಬೋದು, ರೋಡಲ್ಲಿ ಯಾವ್ದು ಸಿಕ್ಕಿದ್ರು ಓಕೆ. ಇದರಲ್ಲಿ ಡ್ಯೂಟಿ ಮಾಡಿ 3 ಲಕ್ಷ ದುಡಿಬೋದಾ? ದುಡಿದ್ರೆ ಯಾವ ರೀತಿ ದುಡಿಯೋದು, ಯಾವ ಟೈಮಿಗೆ ಬಂದರೆ ಸಂಪಾದನೆ ಆಗುತ್ತೆ, ಯಾವ ಟೈಮಲ್ಲಿ ಡ್ಯೂಟಿ ಆಗುತ್ತೆ, ಎಷ್ಟು ಗಂಟೆಯಿಂದ ಎಷ್ಟು ಅವರ್ ಡ್ಯೂಟಿ ಮಾಡಿದ್ರೆ ಒಂದು 3 ಲಕ್ಷ ರೀಚ್ ಮಾಡ್ಬೋದು. ಅದು 3 ಲಕ್ಷ ರೀಚ್ ಮಾಡೋಕ್ಕಾಗುತ್ತೋ ಇಲ್ಲವೋ ಗೊತ್ತಿಲ್ಲ, ಒಟ್ನಲ್ಲಿ ಚಾಲೆಂಜ್ ಅಕ್ಸೆಪ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ಚಾಲೆಂಜ್ ಬಂದು ಇವಾಗಿಂದ ಸ್ಟಾರ್ಟ್ ಮಾಡೋದು. ಅನ್ನೊಂದು ಸ್ವಲ್ಪ ಕಮಿಟ್ಮೆಂಟ್ಸ್ ಇದೆ, ಕಮಿಟ್ಮೆಂಟ್ಸ್ ಎಲ್ಲ ಮುಗಿಸ್ಕೊಂಡು ಸೆಂಟ್ರಲ್ಲಿ ಇದೆಲ್ಲ ಮುಗಿಬೇಕು, ಫುಲ್ ಕಂಪ್ಲೀಟ್ ಇದನ್ನೆಲ್ಲ ಮುಗಿಸ್ಕೊಂಡು ಕೊನೆಗೆ ಬಂದು ನಾವು ಏನಂದರೆ ಮೆಂಟಲಿ ಬಂದು ನಾವು ಪ್ರಿಪೇರ್ ಆಗಬೇಕು. ಈಗ ಬೇರೆ ಕಡೆ 1000 ಟೆನ್ಷನ್ ಇಟ್ಕೊಂಡು ಇಲ್ಲಿ ಬಂದು ನಾನು 1 ಲಕ್ಷ ದುಡಿತೀನಿ, 2 ಲಕ್ಷ ದುಡಿತೀನಿ, 3 ಲಕ್ಷ ದುಡಿತೀನಿ ಅಂದರೆ ಆಗಲ್ಲ. ನನ್ನ ಮೈಂಡನ್ನ ಫ್ರೀ ಮಾಡಿಕೊಂಡು ಸ್ವಲ್ಪ ಕಮಿಟ್ಮೆಂಟ್ನ ಕ್ಲಿಯರ್ ಮಾಡಿಕೊಂಡು ಅತಿ ಶೀಘ್ರದಲ್ಲಿ ಇನ್ನೊಂದು 15ರಿಂದ 20 ದಿನದೊಳಗಡೆ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡ್ಬೇಕಾದ್ರೆ ಸ್ನೇಹಿತರೆ ಎಲ್ರಿಗೂ ಹೇಳ್ತೀನಿ ತಿಳಿಸ್ಕೊಳ್ಳಿ, ನಾನಿಲ್ಲಿ ಯಾರನ್ನೋ ಪ್ರಮೋಟ್ ಮಾಡೋದಕ್ಕೆ ಬಂದಿಲ್ಲ, ಇಲ್ಲ ಯಾರನ್ನೋ ಬನ್ನಿರಿ ನೀವು ಗಾಡಿ ಹಾಕೊಳ್ರಿ 3 ಲಕ್ಷ ಆಗುತ್ತೆ 4 ಲಕ್ಷ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಬಂದಿಲ್ಲ. ನನ್ನ ಉದ್ದೇಶ ಇಷ್ಟೆ, ನಾವು ದುಡಿಬೋದು ಆಟೋದಲ್ಲಿ, ಸಂಪಾದನೆ ಇದೆಯಾ ಇಲ್ವಾ. ಕೆಲವ್ರು ಹೇಳ್ತಾರೆ 500 ಆಗಲ್ಲ, 600 ಆಗಲ್ಲ, 1000 ಮಾಡಿದ್ರೆ ಹೆಚ್ಚು, 50,000 ಎಲ್ಲ ಆಗುತ್ತೆ, ಲಕ್ಷ ಎಲ್ಲ ಆಗುತ್ತೆ ಅಂತ. ಬಟ್ ನಾನು 2022, 21 ಮಾಡಿದ್ದೀನಿ ಡ್ಯೂಟಿ, ಒಳ್ಳೆ ಸಂಪಾದನೆ ಆಗಿದೆ. ಬಟ್ ಅಂದರೆ ಇವಾಗ ಸ್ವಲ್ಪ ಸಂಪಾದನೆ ಕಮ್ಮಿ ಇದೆ, ಕಷ್ಟ ಆಗುತ್ತೆ, ಆದರೂ ಟ್ರೈ ಮಾಡೋಣ.